Real star Upendra ನಟಿಸಿ ನಿರ್ದೇಶಿಸಿರುವ ಯುಐ ಚಿತ್ರದ ಕಿಸ್ಸಿಂಗ್ ಸೀನ್ಗೆ ಸೆನ್ಸಾರ್ ಮಂಡಳಿ ಕತ್ತರಿ ಹಾಕಿದೆ. ಹುಡುಗಿಯರ ಲಿಪ್ಲಾಕ್ ಇರುವ ದೃಶ್ಯದ ಇಂಟೆನ್ಸಿಟಿ ಕಡಿಮೆ ಮಾಡುವಂತೆ ಸೆನ್ಸಾರ್ ಮಂಡಳಿ ಸೂಚನೆ ನೀಡಿದೆಯಂತೆ. ಚಿತ್ರಕ್ಕೆ ಸೆನ್ಸಾರ್ ಮಂಡಳಿಯಿಂದ ಯುಎ ಸರ್ಟಿಫಿಕೇಟ್ ಸಿಕ್ಕಿದೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ಚಿತ್ರದ ವಾರ್ನರ್ನಲ್ಲಿ ಇದ್ದ ದೃಶ್ಯಗಳನ್ನ ನೋಡಿದಾಗ ಇದೊಂದು ರಕ್ತ ಸಿಕ್ತ ಸನ್ನಿವೇಶಗಳು ಇರುವ ಸಿನಿಮಾ ಅನಿಸ್ತಾ ಇತ್ತು. ಆದರೆ ಇದೀಗ ಬಂದಿರುವ ಮಾಹಿತಿಯ ಪ್ರಕಾರ ಯುಐ ನಾವು ಅಂದುಕೊಂಡಂತೆ ಇಲ್ಲವೇ ಇಲ್ಲ, ಇಲ್ಲಿ ರಕ್ತಪಾತ ಇಲ್ಲ ಎನ್ನುವ ಮಾಹಿತಿ ಬಂದಿದೆ. ಚಿತ್ರ ನೋಡಿರುವ ಸೆನ್ಸಾರ್ ಮಂಡಳಿಯವರು ಕೂಡ ಸಿನಿಮಾವನ್ನ ಮೆಚ್ಚಿಕೊಂಡಿದ್ದಾರೆ ಎನ್ನಲಾಗಿದೆ. ತಲೆ ಕೆಡಿಸಿಕೊಂಡು ಚಿತ್ರ ನೋಡಿರುವ ಸೆನ್ಸಾರ್ ಮಂಡಳಿಗೆ ಅಶ್ಲೀಲ ಅಥವಾ ಅತಿಯಾದ ಹಿಂಸೆ ಎನ್ನುವಂಥ ದೃಶ್ಯಗಳು ಸಿಕ್ಕಿಲ್ಲ. ಹಾಗಾಗಿ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಸೂಚಿಸಿದೆಯಂತೆ. ಇನ್ನುಳಿದಂತೆ ಕತ್ತರಿ ಹಾಕುವಂತಹ ದೃಶ್ಯಗಳು, ಸಂಭಾಷಣೆಗಳು ಉಪ್ಪಿ ಸಿನಿಮಾದಲ್ಲಿ ಇಲ್ಲ. ಚಿತ್ರದ ರನ್ ಟೈಮ್ ಎರಡು ಗಂಟೆ ಹನ್ನೆರಡು ನಿಮಿಷ ಇದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಲಿರುವ ಯುಐ ಪ್ರಮೋಷನ್ಗಾಗಿ ಉಪೇಂದ್ರ ಮತ್ತು ಚಿತ್ರತಂಡ ಹಲವು ರಾಜ್ಯಗಳಿಗೆ ತೆರಳುತ್ತಾ ಇದೆ. ಈಗಾಗಲೇ ಈ ಚಿತ್ರ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದು ದೇಶಾದ್ಯಂತ ಹೈಪ್ ಕ್ರಿಯೇಟ್ ಮಾಡಿದೆ. ಡಿಸೆಂಬರ್ ಇಪ್ಪತ್ತಕ್ಕೆ ಯುಐ ಬಂದ್ರೆ ಇಪ್ಪತ್ತೈದಕ್ಕೆ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಬರ್ತಾ ಇದೆ. ಎರಡು ವರ್ಷಗಳ ಬಳಿಕ ಸುದೀಪ್ ಕಾಣಿಸಿಕೊಳ್ತಾ ಇರುವ ಮ್ಯಾಕ್ಸ್ ತೆರೆಗೆ ಅಪ್ಪಳಿಸಲಿದೆ. ಇಲ್ಲಿಯವರೆಗೂ Karnataka ದಲ್ಲಿ ಅಬ್ಬರಿಸಿರುವ ಪುಷ್ಪ ಟು ನಂತರ ಈ ಎರಡು Kannada ಸಿನಿಮಾಗಳು ಪರಸ್ಪರ ಪೈಪೋಟಿಗೆ ಇಳಿಯಲಿವೆ. ನಮ್ಮ ನಡುವೆ ಯಾವುದೇ ಪೈಪೋಟಿ ಇಲ್ಲ ಅಂತ ಈ ಇಬ್ಬರು ಸ್ಟಾರ್ ನಟರು ಹೇಳಿಕೊಂಡ್ರೂ ಕೂಡ ಕೆಲವೇ ದಿನಗಳ ಅಂತರದಲ್ಲಿ ಎರಡು ಸಿನಿಮಾಗಳು ಬಂದರೆ ಕಾಂಪಿಟೇಷನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಯಾರು ಗೆಲ್ತಾರೆ ಎನ್ನುವ ಚರ್ಚೆ ಕೂಡ ಆರಂಭವಾಗಿದೆ. ಪ್ರಮುಖ ಚಿತ್ರಮಂದಿರಗಳಿಗೆ ಈ ಎರಡೂ ಸಿನಿಮಾಗಳು ಪ್ರಯತ್ನ ಪಡ್ತಾ ಇದ್ದು, Bengaluru ಇನ ಕೆಜಿ ರಸ್ತೆಯಲ್ಲಿರುವ ಎರಡು ಪ್ರಮುಖ ಸಿನಿಮಂದಿರಗಳು ಒಂದೊಂದು ಚಿತ್ರದ ಪಾಲಾಗಿವೆ. ನರ್ತಕಿ ಚಿತ್ರಮಂದಿರದಲ್ಲಿ ಮ್ಯಾಕ್ಸ್ ರಿಲೀಸ್ ಆಗಲಿದ್ದು, ಸಂತೋಷ್ ಥಿಯೇಟರ್ನಲ್ಲಿ ಯುಐ ಅಬ್ಬರಿಸಲಿದೆ. ಈ ಎರಡೂ ಚಿತ್ರಮಂದಿರಗಳು ಅದೃಷ್ಟದ ಸಂಕೇತವಾಗಿವೆ. ಇಲ್ಲಿ ಬಿಡುಗಡೆಯಾಗಿರುವ ಸಿನಿಮಾಗಳು ಸೋಲೋದು ತುಂಬಾನೇ ಕಡಿಮೆ ಎನ್ನುವ ಮಾತು ಕೂಡ ಇದೆ. ಹಾಗಾಗಿ ಯುಐ ಮತ್ತು ಮ್ಯಾಕ್ಸ್ ಎರಡೂ ಸಿನಿಮಾಗಳು ಭರ್ಜರಿ ಯಶಸ್ಸು ಗಳಿಸಲಿ ಅನ್ನೋದು ಎಲ್ಲರ ಹಾರೈಕೆ. Kannada ದ ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳು ಒಂದೇ ದಿನ ಬಿಡುಗಡೆಯಾಗ್ತಾ ಇರೋದು ಬಹುಶಃ ಇದೇ ಮೊದಲು. ಯುಐ ಮತ್ತು ಮ್ಯಾಕ್ಸ್ ಸಿನಿಮಾಗಳು ಕೇವಲ Karnataka ದಲ್ಲಿ ಮಾತ್ರವೇ ಅಲ್ಲ, ಐದು ಭಾಷೆಗಳಲ್ಲಿ ಪೈಪೋಟಿಯನ್ನು ನಡೆಸಲಿವೆ. ಈ ನಡುವೆ ಪುಷ್ಪ ಟು ನಿರ್ಮಾಪಕರು ತಮ್ಮ ರಾಬಿನ್ ಹುಡ್ ಎನ್ನುವ ಮತ್ತೊಂದು ಚಿತ್ರವನ್ನ ಇದೇ ಸಮಯಕ್ಕೆ ಬಿಡುಗಡೆ ಮಾಡ್ತಾ ಇದ್ದು, ಇದು ನಮ್ಮ ಸಿನಿಮಾಗಳಿಗೂ ಚಿತ್ರಮಂದಿರಗಳ ಸಮಸ್ಯೆಯನ್ನ ತಂದೊಡ್ಡುವ ಸಾಧ್ಯತೆ ಇದೆ. ಅಂದಹಾಗೆ ರಾಬಿನ್ ಹುಡ್ ಕಿಚ್ಚನ ಮ್ಯಾಕ್ಸ್ ಎದುರು ಡಿಸೆಂಬರ್ ಇಪ್ಪತ್ತೈದಕ್ಕೆ ಬಿಡುಗಡೆಯಾಗಲಿದೆ. ರಾಬಿನ್ ಹುಡ್ ಕೂಡ ಪ್ಯಾನ್ ಇಂಡಿಯಾ ಚಿತ್ರವಾಗಿದ್ದು, ಸುದೀಪ್ ಅವರ ಮ್ಯಾಕ್ಸ್ ಚಿತ್ರಕ್ಕೆ ಇದು ಸವಾಲು ಹಾಕಲಿದೆ. ಹಾಗಾಗಿ ಮ್ಯಾಕ್ಸ್ ಚಿತ್ರಕ್ಕೆ ಉಪೇಂದ್ರ ಅವರ ಯುಐಗಿಂತ ರಾಬಿನ್ಹುಡ್ ಸಮಸ್ಯೆಯಾಗಲಿದೆ. Karnataka ದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ರಾಬಿನ್ಹುಡ್ ನಂತಹ ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಬಿಡುಗಡೆಯಾದರೂ ಕೂಡ ಈ ಬಾರಿ Kannada ಸಿನಿಮಾಗಳೇ ಮೇಲುಗೈ ಸಾಧಿಸೋದು ಕನ್ಫರ್ಮ್. ಯಾಕಂದ್ರೆ ಬರ್ತಾ ಇರೋದು ಉಪೇಂದ್ರ ಮತ್ತು ಸುದೀಪ್ ಅವರಂಥ ಸೂಪರ್ ಸ್ಟಾರ್ಗಳ ಚಿತ್ರಗಳು. ಮ್ಯಾಕ್ಸ್ ಚಿತ್ರಕ್ಕೆ ರಾಬಿನ್ಹುಡ್ ಸಿನಿಮಾದಿಂದ ಅಂಥ ವ್ಯತ್ಯಾಸವೇನಾಗೋದಿಲ್ಲ ಅನ್ನೋದು ಸಿನಿ ಪಂಡಿತರ ಲೆಕ್ಕಾಚಾರ. Karnataka ದಲ್ಲಂತೂ ಯುಐ ಮತ್ತು ಮ್ಯಾಕ್ಸ್ ಸಿನಿಮಾಗಳು ಮುಖ್ಯ ಚಿತ್ರಮಂದಿರಗಳನ್ನು ಲಾಕ್ ಮಾಡಿಕೊಂಡಿವೆ. ತಮಿಳು, ತೆಲುಗು, ಹಿಂದಿ ಮತ್ತು ಮಲಯಾಳಂ ಭಾಷೆಗಳಲ್ಲಿ Kannada ಎರಡೂ ಸಿನಿಮಾಗಳಿಗೆ ನಿಗದಿತ ಚಿತ್ರಮಂದಿರಗಳು ಸಿಕ್ಕೇ ಸಿಗುತ್ತವೆ. ರಾಬಿನ್ಹುಡ್ ಸಿನಿಮಾದಿಂದ ತೊಂದರೆಯಾದರೆ ತೆಲುಗು ರಾಜ್ಯಗಳಲ್ಲಾಗಬಹುದು. ಒಟ್ಟಾರೆ ಅಂತಿಮವಾಗಿ ಜನ ಇಷ್ಟಪಡುವ ಚಿತ್ರಗಳೇ ಬಾಕ್ಸ್ ಆಫೀಸ್ನಲ್ಲಿ ಗೆಲುವನ್ನು ದಾಖಲಿಸಲಿವೆ. Ranjith Shetty, film bureau, Praja Marga News.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.